ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ವಿರುದ್ಧ ಮಾಡಿರುವ ಆರೋಪಗಳಿಗೆ ಸಂಬಂಧಪಟ್ಟಂತೆ 26ನೇ ತಾರೀಕು ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಸಿದ್ದರಾಮಯ್ಯನವರು ರಾಜ್ಯದ ಜನತೆಗೆ ಸಾಕಷ್ಟು ವಿಚಾರವನ್ನು ಮುಚ್ಚಿಟ್ಟು ಸುಳ್ಳು ಮಾಹಿತಿಗಳನ್ನು ನೀಡಿ ತಮ್ಮ ಮತ್ತು ತಮ್ಮ ಕುಟುಂಬದ ವಿರುದ್ಧ ಮಾಡಿರುವ ಆರೋಪ ಸುಳ್ಳು, ನಾವು ಕಾನೂನುಬದ್ಧವಾಗಿ ನಿವೇಶನ ಪಡೆದಿದ್ದೀವಿ ಅಂತೇಳಿ ಒಂದು ಹೇಳಿಕೆಯನ್ನು ನೀಡಿದರೆ, ಅದು ಅವ್ರು ಏನು ಹೇಳಿಕೆ ನೀಡಿದರೆ ಮತ್ತು ದಾಖಲಾತಿಗಳು ನೀಡಿದರೆ ಅವೆಲ್ಲ ಸುಳ್ಳು. ಕೆಲವು ದಾಖಲಾತಿಗಳನ್ನು ಮುಚ್ಚಿಟ್ಟು ಕೆಲವು ಸುಳ್ಳು ಮಾಹಿತಿಗಳನ್ನು ನೀಡಿ ರಾಜ್ಯದ ಜನತೆಗೆ ವಂಚನೆ ಮಾಡಿದ್ದಾರೆ ಅನ್ನೋ ಒಂದು ಕಾರಣದಿಂದ ನಾನು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ಮೊದಲಿಗೆ ಸಿದ್ದರಾಮಯ್ಯವರು ಹೇಳ್ತಾರೆ, ಅವರೇ ಹೇಳ್ತಾರೆ, ನಿಂಗ ಬಿನ್ ಜವರ ಅಂದರೆ ಜವರನ ಮಗ ನಿಂಗ ಅನ್ನೋರು ಭೂಮಿ ಖರೀದಿ ಮಾಡಿದ್ರು ಅಂತ ಹೇಳ್ತಾರೆ. ಆ ನಂತರದಲ್ಲಿ ಆ ನಿಂಗ ಉರು ಬಿನ್ ಜವರ ಅನ್ನೋ ವಿಚಾರ ನಿಂಗ ಉರುಫ್ ಅಂತ ಹೇಗೆ ಬದಲಾಯಿತು ಅನ್ನೋದು ಎಲ್ಲೂ ಹೇಳಲ್ಲ ಅವರು. ಮತ್ತು ಅವರೇನು ಹೇಳ್ತಾರೆ ಅಂದರೆ, ಆ ನಿಂಗ ಉರುಫ್ ಜವರ ಸಂಬಂಧಪಟ್ಟ ಕುಟುಂಬಕ್ಕೆ ಸಂಬಂಧಪಟ್ಟ ಆಸ್ತಿಯನ್ನು ನಾವು ಖರೀದಿ ಮಾಡಿದ್ವಿ ಅಂತ ಹೇಳ್ತಾರೆ. ಅದು ಸುಳ್ಳು. 1968ನೇ ಇಸ್ವಿಲಿ 1968ನೇ ಇಸ್ವಿಲಿ ಇವರೇನು ಖರೀದಿ ಮಾಡಿದ ದೇವರಾಜು ಅಂತೇಳಿ, ಅದೇ ದೇವರಾಜು ಮತ್ತು ಅವರ ಚಿಕ್ಕ ದೊಡ್ಡಪ್ಪ ಮಲ್ಲಯ್ಯನವರು ಒಂದು ಹಕ್ಕು ಖುಲಾಸೆ ಪತ್ರನ ಸಬ್ ರಿಜಿಸ್ಟರ್ ಆಫೀಸಲ್ಲಿ ನೋಂದಣಿ ಮಾಡಿಕೊಟ್ಟಿದ್ದಾರೆ. ಅಂದರೆ ಈ ಒಂದು ಏನು ಎರಡು ಸರ್ವೆ ನಂಬರ್ ಇದೆ, 462 ಮತ್ತು 464 ಸರ್ವೆ ನಂಬರ್ ಎರಡು ಇದೆ. ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟ ಎಲ್ಲ ಹಕ್ಕು ಬಾಧ್ಯತೆಯೂ ಕೂಡ ಸೊ ನಿಮಗೆ ಬಿಟ್ಕೊಟ್ಟಿದ್ದೀವಿ ಅಂತೇಳಿ ಒಂದು ಹಕ್ಕು ಖುಲಾಸೆ ಪತ್ರ ಬರ್ಕೊಟ್ಟಿದ್ದಾರೆ. ಹಾಗಾಗಿ 1968ನೇ ಇಸ್ವಿಯಿಂದ ಈ ಜಮೀನು ಜವರಾಯ ಅವ್ರಿಗೆ ಕುಟುಂಬಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಥವಾ ನಿಂಗ ಅವ್ರಿಗೆ ಸಂಬಂಧಪಟ್ಟ ಜಮೀನಲ್ಲ, ಇದು ಒಂದು ಮೈಲಾರನ ಸಂಬಂಧಪಟ್ಟ ಜಮೀನಾಗಿರ್ತದೆ. ಹೀಗಾಗಿ 1993ನೇ ಇಸ್ವಿಲಿ ಏನು ವಿಭಾಗ ಮಾಡ್ಕೊಂಡಿದ್ದಾರೆ, ಆ ಪ್ರಕಾರ ಇವನಿಗೆ ದೇವರಾಜ ಹೆಸರಿಗೆ ಜಮೀನು ಬಂದಿದೆ, ಆ ಜಮೀನನ್ನು ಖರೀದಿ ಮಾಡಿದ್ವಿ ಅಂತ ಹೇಳ್ತಾರೆ. ಅದು ಪಕ್ಕಾ ಸುಳ್ಳು ಸ್ವಾಮಿ. ಇವರು ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿಕೊಂಡು ಆ ಒಂದು ಜಮೀನನ್ನು ಖರೀದಿ ಮಾಡೋದಕ್ಕೆ ಈ ದಾಖಲೆ ಸ್ಪಷ್ಟವಾಗಿ ಹೇಳುತ್ತೆ. ನಾನು ಈ ಮೂಲಕ ಸಿದ್ದರಾಮಯ್ಯ ಹೇಳ್ತೀನಿ, ನೀವು ಒಬ್ಬ ವಕೀಲರಾಗಿ ಇದ್ಕೊಂಡು ತಾವೇ ಒಂದು ಸ್ಪಷ್ಟೀಕರಣ ಕೊಡಿ. 1968ನೇ ಇಸ್ವಿಲಿ ಹಕ್ಕು ಖುಲಾಸೆ ಪತ್ರ ಮೂಲಕ ಮೈಲಾರನವರಿಗೆ ಆಸ್ತಿ ಹೋದ್ಮೇಲೆ ದೇವರಾಜರಿಗೆ ಆಸ್ತಿ ಒಂದೇ ಒಂದು ಹೇಳಿಕೆ ಆಧಾರದ ಮೇಲೆ ಹೇಗೆ ಬರುತ್ತೆ, ಆ ಒಂದು ಆಸ್ತಿಯನ್ನು ತಾವು ಹೇಗೆ ಖರೀದಿ ಮಾಡ್ತೀರಾ? ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅವರೇ ಹೇಳ್ತಾರೆ 2005 ಇಸ್ವಿಲಿ ನಮ್ಮ ಬಾಮೈದ ಅನ್ಯಕ್ರಾಂತ ಆದೇಶನ ಪಡೆದಿದ್ದಾರೆ ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ದಾಖಲಾತಿ ಬರ್ತಾರೆ. ಅಲ್ಲೂ ಕೂಡ ಕೆಲವು ವಿಚಾರನ ಮುಚ್ಚಿಡ್ತಾರೆ. ಏನಂತ ಹೇಳಿದ್ರೆ, ಆ ಒಂದು ಜಿಲ್ಲಾಧಿಕಾರಿಯ ಒಂದು ಆದೇಶದಲ್ಲಿ ಆ ಮಲ್ಲಿಕಾರ್ಜುನ ಸ್ವಾಮಿಯವರು ಒಂದು ಆಧಾರ ಪತ್ರವನ್ನು ಇದು ಕರಾರು ಪತ್ರವನ್ನು ಕೊಟ್ಟಿದ್ದಾರೆ ಅಂತ ಸ್ಪಷ್ಟವಾಗಿ ಹೇಳ್ತಾರೆ. ನೋಡಿ, ಈ ದಾಖಲೆಯಲ್ಲಿ ಆದೇಶ ಇದೆ, ಅದರಲ್ಲಿ ಹೇಳಿದ್ರೆ ಉಪಯೋಗಿಸಿಕೊಳ್ಳುವುದಾಗಿ ಹಾಗೂ ಸರ್ಕಾರ ವಿಧಿಸುವ ಯಾವುದೇ ಷರತ್ತಿಗೆ ಬದ್ಧರಾಗಿರುವ ಕರಾರು ಪತ್ರವನ್ನು ಹಾಜರುಪಡಿಸಿರುತ್ತಾರೆ, ಆದ್ದರಿಂದ ಈ ಆದೇಶ ಅಂತ ಹೇಳ್ತಾರೆ. ಅಂದರೆ ಆ ಕರಾರು ಪತ್ರದ ಮೇಲೆ ಈ ಆದೇಶ ಮಾಡಿದೆ ಅಂತ ಹೇಳ್ತಾರೆ. ಆದರೆ ಆ ಕರಾರು ಪತ್ರವನ್ನು ಮಾನ್ಯ ಮುಖ್ಯಮಂತ್ರಿಗಳು ಬಿಡುಗಡೆ ಮಾಡಲ್ಲ. ಸೊ ನಾನು ಇವತ್ತು ಬಿಡುಗಡೆ ಮಾಡ್ತಾಯಿದ್ದೀನಿ ನೋಡಿ, ಇದು ಮಲ್ಲಿಕಾರ್ಜುನ ಸ್ವಾಮಿಯವರು ನೀಡಿರ್ತಕ್ಕಂಥ ಆಧಾರ ಪತ್ರ, ಕರಾರು ಪತ್ರ ಅಂತ ಹೇಳ್ತಾರೆ. ಈ ಕರಾರು ಪತ್ರವನ್ನು ತಯಾರು ಮಾಡೋದ್ರಿಂದ ಛಾಪಕ್ಕಾಗದ ಇದು ಮಾಡಿರೋದಂತ 22/7/2005ರಲ್ಲಿ. ಅಂದರೆ ಜಿಲ್ಲಾಧಿಕಾರಿಗಳು ಏನು ಆದೇಶ ಮಾಡಿದರೆ ಅವರು ಆದೇಶ ಮಾಡಿರೋದು 15/7/2005ರಲ್ಲಿ.
15/7/2005ರಲ್ಲಿ ಆದೇಶ ಮಾಡಿದರೆ ಇದಾದ 7 ದಿನಗಳ ನಂತರ ಛಾಪಾ ಕಾಗದನ ಖರೀದಿ ಮಾಡ್ತಾರೆ. ಆದ್ದರಿಂದ ಛಾಪಾ ಕಾಗದ ಖರೀದಿ ಮಾಡೋಕ್ಕಿಂತ 7 ದಿವಸ ಮುಂಚೆನೇ ಕರಾರು ಪತ್ರವನ್ನು ಹಾಜರುಪಡಿಸಿದ್ದಾರೆ ಅಂತೇಳಿ ಈ ಆದೇಶನ ಮಾಡೋಕ್ಕೆ ಹೇಗೆ ಸಾಧ್ಯ? ಸೊ ಇದೆಲ್ಲ ನೋಡಿದಾಗ ಗೊತ್ತಾಗುತ್ತೆ ಅಧಿಕಾರದಲ್ಲಿದ್ದಂಥ ಮಾನ್ಯ ಸಿದ್ದರಾಮಯ್ಯನವರ ಪ್ರಭಾವದಿಂದ ಮತ್ತು ಅವರ ಒಂದು ಕುಮ್ಮಕ್ಕನಿಂದ ಇಂತಹ ಸುಳ್ಳು ದಾಖಲಾತಿನ ಒಬ್ಬ ಜಿಲ್ಲಾಧಿಕಾರಿ ಅಂತ ಅಧಿಕಾರಿಗಳು ಸೃಷ್ಟಿ ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾನು ಈಗಾಗಲೇ ಹೇಳ್ದಂಗೆ ಮತ್ತು ಅವ್ರೇನು ಹೇಳ್ತಾರಂದರೆ, ನಮ್ಮ ಬಾಬಾಯ್ದನ ಹೆಸರಿಗೆ, ನನ್ನ ಹೆಂಡತಿ ಶ್ರೀಮತಿ ಹೆಸರಿಗೆ ಖಾತೆಗಳಾಗಿದೆ ಅಂತ ಹೇಳ್ತಾರೆ. ಅವರೇ ಹೇಳ್ತಾರೆ 2005ನೇ ಇಸ್ವಿಲಿ ಅನ್ಯಕ್ರಾಂತ ಆದೇಶ ಆಗಿದೆ ಅಂತೇಳಿ. ಅನ್ಯಕ್ರಾಂತ ಆದೇಶ ಆದಮೇಲೆ ಆ ಜಮೀನು ಕೃಷಿ ಭೂಮಿ ಆಗಲ್ಲ, ನಿವೇಶನ ಆಗುತ್ತೆ. ಹೀಗಾಗಿ ಆ ಒಂದು ನಿವೇಶನದ ಖಾತೆಯನ್ನು ಸ್ಥಳೀಯ ಸಂಸ್ಥೆಯಲ್ಲಿ ಖಾತೆ ಮಾಡಿಸ್ಬೇಕು, ನಿವೇಶನ ಲೆಕ್ಕದಲ್ಲಿ ಕಂದಾಯ ಪಾವತಿ ಮಾಡಬೇಕು. ಆ ದಾಖಲೆನ ಬಿಡುಗಡೆ ಮಾಡಲಿ ಸ್ವಾಮಿ ಸಿದ್ದರಾಮಯ್ಯವರು. ಯಾಕೆ ಆ ದಾಖಲೆನ ಬಿಡದೆ ನೀವು ಕೃಷಿ ಭೂಮಿ ಅಂತ ಹೇಳಿ RTCಲಿ ಬಂದಿರೋದನ್ನ ಹೇಳ್ತೀರಾ? ಹೇಳಿ. ಅವರು ಮುಖ್ಯಮಂತ್ರಿ ಆಗಿದ್ಕೊಂಡು, ಒಬ್ಬ ವಕೀಲರಾಗಿದ್ಕೊಂಡು ಅನ್ಯಕ್ರಾಂತ ಆದೇಶ ಪಡೆದ ಸ್ವತ್ತು ಹೇಗೆ ಕೃಷಿ ಭೂಮಿ ಆಗುತ್ತೆ ಅನ್ನೋದನ್ನು ಅವರು ರಾಜ್ಯದ ಜನತೆಗೆ ಹೇಳ್ಬೇಕು ಸರ್. ಮತ್ತು ಇನ್ನೊಂದೇನಂತ ಹೇಳಿದ್ರೆ, 2004ನೇ ಇಸ್ವಿಲಿ ಅವ್ರ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಅವರು ಖರೀದಿ ಮಾಡೋದು ಅಂತ ಹೇಳ್ತಾರೆ. ಅದು ಅದಕ್ಕಿಂತ ಮುಂಚೆನೇ, ಅಂದರೆ 2004ರಿಂದ ಮುಂಚೆನೇ 2003ರಿಂದ ಪ್ರಾಧಿಕಾರದಿಂದ ನಿವೇಶನನ ಮಾರಾಟ ಮಾಡಿದರು. ನಿವೇಶನನ ಮಾರಾಟ ಮಾಡಿದಂಥ ಸ್ವತ್ತು ಆ ಏನು ನಿವೇಶನ ಖರೀದಿ ಮಾಡಿರ್ತಾರೆ ಅವ್ರಿಗೆ ಸೇರಿದ ಸ್ವತ್ತಾಗಿರ್ತದೆ. ಹಾಗಾಗಿ ಇವರು ಹೇಗೆ ಅದನ್ನು ಕೃಷಿ ಭೂಮಿ ಅಂತ ಖರೀದಿ ಮಾಡ್ತಾರೆ ಅನ್ನೋದು ಕೂಡ ಇವರೆಲ್ಲೂ ಹೇಳಲ್ಲ.